ಇವತ್ತು ನಾವೇನು ರೈತರಿಗೆ ಅಥವಾ ಊರಿನ ಜನರಿಗೆ, ಬಡವರಿಗೆ ಏನೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ದೊರಕುತ್ತೆ, ಆ ಸೌಲಭ್ಯಗಳನ್ನ ಸರ್ಕಾರದಿಂದ ಅವ್ರಿಗೆ ದೊರಕಿಸ್ಕೊಡ್ತಕ್ಕಂಥದ್ದು. ಹಾಗೆ ನಮ್ಮ ಇ ಡಿ ಸಿ ಅವರು ಸ್ಪಷ್ಟ ಮಾಡ್ದಂಗೆ ಭೂಮಿ ದಾಖಲೆಗಳನ್ನ ಸರಿಯಾಗಿ ಇಟ್ಕೋಬೇಕು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದ್ ಕಾಲದಲ್ಲಿ ನಮ್ಮ ದೇಶದ ಜನಸಂಖ್ಯೆ ಮೂವತ್ ಸಾವಿರ ಮೂವತ್ತು ಕೋಟಿ ನಲವತ್ತು ಕೋಟಿ ಇರ್ತಾ ಇತ್ತು. ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು. ಭೂಮಿ ಏನ್ ಜಾಸ್ತಿ ಆಗಲ್ಲ. ಈಗ ನಾಲ್ಕು ಪಟ್ಟು ಐದು ಪಟ್ಟು ಜನಸಂಖ್ಯೆ ಜಾಸ್ತಿ ಆದ್ರೆ ಭೂಮಿ ಏನು ಒಂದ್ ಪಟ್ಟು ಎರಡು ಪಟ್ಟು ಜಾಸ್ತಿ ಆಗೋದಿಲ್ಲ. ಇರೋ ಭೂಮಿನೇ ಇರ್ತದಷ್ಟೇ. ಇರೋ ಭೂಮಿನೇ ನಾವೆಲ್ಲ ಹಂಚ್ಕೊಂಡು ಅದನ್ನ ನಾಲ್ಕು ಎಕರೆ, ಎರಡು ಎಕರೆ, ಒಂದ್ ಎಕರೆ ಹಿಂಗೆ ಹೋದ್ರೆ ಇನ್ನೊಂದು ಹತ್ತು ಇಪ್ಪತ್ತು ತಲೆಮಾರಿಗೆ ಉಣಕ್ಕೆ ಆರಡಿ ನಾಲ್ಕಡಿ ಸಿಗ್ತದೋ ಇಲ್ವೋ ಹೇಳಕ್ಕಾಗಲ್ಲ. ಈ ಜನಸಂಖ್ಯೆ ಹಿಂಗೆ ಹೊರಟೋದ್ರೆ. ಇವತ್ತು ಈ ಜನಸಂಖ್ಯೆ ಹೋಗೋದು ನೋಡಿದ್ರೆ ಹೆದರಿಕೆ ಆಗ್ತದೆ. ನೂರ ನಲವತ್ತು ಕೋಟಿ. ನಾವು ಒಂದ್ ಹಿಂದೆ ಇತಿಹಾಸ ಹಿಸ್ಟ್ರಿ ಸ್ಟಡಿ ಮಾಡುವಾಗ ಚೈನಾ ದೇಶ ಯಾವ್ದಪ್ಪ ಅಂದ್ರೆ ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ ಅಂತ ನಿಮ್ಮ ಹಿಂದಿನ ಇತಿಹಾಸ ಪುಸ್ತಕದಲ್ಲಿ ಓದ್ತಾ ಇದ್ದು. ಇವತ್ತು ಇತಿಹಾಸ ಪುಸ್ತಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋ ದೇಶ ಯಾವ್ದಪ್ಪ ಅಂದ್ರೆ ಇಂಡಿಯಾ ದೇಶ ಅಂತ ಬರ್ಕೋಬೇಕು. ಅಲ್ಲಿಗೆ ಬಂದಿದೀವಿ ನಾವೆಲ್ಲ. ಅಂದಾಕ್ಷಣಕ್ಕೆ ಜನಸಂಖ್ಯೆ ಹೆಚ್ಚಾದ ಕ್ಷಣಕ್ಕೆ ಅದು ನಷ್ಟ ಅಂತಕ್ಕಂಥದ್ದಲ್ಲ, ಅದು ಕೂಡ ಮಾನವ ಸಂಪನ್ಮೂಲದ ಹೆಚ್ಚಳ ಅಂತೇಳಿ ನಾವು ಅದನ್ನ ಸದ್ವಿನಿಯೋಗ ಮಾಡಿಕೊಂಡು ದೇಶವನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಮಾನವ ಸಂಪನ್ಮೂಲ ಸದ್ವಿನಿಯೋಗ ಅಂತ ಹೇಳಿದ್ರೆ ಸೋಮಾರಿಗಳಾಗಿದ್ದ ಇರ್ತಕ್ಕಂಥದ್ದಲ್ಲ. ದೇಶಕ್ಕೋಸ್ಕರ, ಅವನ ಸಂಸಾರಕ್ಕೋಸ್ಕರ, ಅವನ ಊರಿಗೋಸ್ಕರ, ಅವನ ಇರ್ತಕ್ಕಂಥ ಭಾಗದ ಅಭಿವೃದ್ಧಿಗೋಸ್ಕರ ಅವನು ಶ್ರಮ ವಹಿಸಿದಾಗ ಮಾತ್ರ ಮಾನವ ಸಂಪನ್ಮೂಲ ಹೆಚ್ಚಿದ್ದಕ್ಕೆ ಒಂದು ಅರ್ಥ ಇದೆ ಅಂತೇಳಿ ನಾವು ಭಾವಿಸ್ಬೇಕು. ಅದು ಬಿಟ್ಬಿಟ್ಟು ಸೋಮಾರಿಗಳು ಊರ್ ಮುಂದೆಗಡೆ ಟೀ ಸಿ ಕುಡ್ಕೊಂಡು ಯಾವನೋ ಅರ್ಧ ಅವನ ಅರ್ಧ ಬರ್ತಾನೆ ಟೀ ಕುಡ್ಸ್ ಹೊಲ್ಟೋತಾನೆ, ಇವನ ಅರ್ಧ ಬರ್ತಾನೆ ಟೀ ಕುಡ್ಸ್ ಹೊಲ್ಟೋತಾನೆ, ಇಂಥವ್ರನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋರು ಬಹಳ ಜನ ಹಳ್ಳಿಗಳಲ್ಲಿ ಈಗಿದಾರೋ ಇಲ್ಲೋ ಗೊತ್ತಿಲ್ಲ, ಹಿಂದೆ ಬಹಳ ಜನ ಇರ್ತಾ ಇದ್ರು. ನೀವು ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನೋಡಿ ಊರ್ ಮುಂದೆ ಟೀ ಅಂಗಡಿ ಮುಂದೆ ಕ್ಯೂ ನಿಂತ್ಬಿಡ್ತಾರೆಲ್ಲ. ಈಗೆಲ್ಲ ಮನೆಗಳೆಲ್ಲ ಮಾಡ್ಕೋಬಹುದು, ಅದಕ್ಕೆ ಯಾರು ಬರ್ತಾ ಇಲ್ಲ ಈಗ. ಆಹಾ ಈಗಲೂ ಇರ್ತಾರ. ಆದ್ರೆ ಅದೇನಾಗ್ತದೆ ಅಂದ್ರೆ ಅವರಿಗೆ ಈ ದೇಶಕ್ಕೆ ಅವರ ಸಾಮರ್ಥ್ಯ ವ್ಯರ್ಥ ಮಾಡ್ತಾರ ಅವರು. ಯಾವಾಗ್ಲೂ ಕೂಡ ಶಕ್ತಿ ಇದ್ದಂತ ಕಾಲದಲ್ಲಿ ದುಡಿಮೆ ಮಾಡಬೇಕು. ಏನಾರ ಇಲ್ಲಿ ಒಂದು ಬೇಸಾಯ ಮಾಡಿ, ಒಂದು ಹಸು ಸಾಕಿ, ಒಂದು ಕುರಿ ಸಾಕಿ, ಒಂದು ಮೇಕೆ ಸಾಕಿ, ಏನಾರ ಮಾಡಿ ಉದ್ಯೋಗ. ಆದ್ರೆ ಉದ್ಯೋಗದಲ್ಲಿ ಅವನು ತೊಡಗಿಸ್ಕೊಳ್ಳದೆ ಇದ್ದೆ ಅವನು ಸೋಮಾರಿ ಆದ್ರೆ ಅದು ದೇಶಕ್ಕೆ ಮಾಡುವಂತ ಒಂದು ನಷ್ಟ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಆ ದಿಶೆನಲ್ಲಿ ನಾನು ಇದ್ರ ಕಥೆ ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಭೂಮಿಯ ಮಹತ್ವ ಹೆಚ್ಚುತ್ತೆ. ಇರ್ತಕ್ಕಂಥ ಭೂಮಿನೇ ಹಂಚಿ ಹಂಚಿ ಅದು ಅದಕ್ಕೆ ಹೆಚ್ಚು ಬೆಲೆನೂ ಕೂಡ ಬಂದ್ಬಿಡ್ತದೆ. ಬೆಲೆ ಹೆಚ್ಚು ಬಂದಾದ ಮೇಲೆ ವಾರ ಒಂದೇ ಒಂದು ಇಂಚು ಜಾಗ ಬಿಡಕ್ಕೂ ಕೂಡ ಅವರು ಯೋಚನೆ ಮಾಡೋದಿಲ್ಲ. ಮೊದಲೆಲ್ಲ ಒಂದು ಆಸ್ಪತ್ರೆ ಕಟ್ತೀವಿ ನಿಮ್ಮ ಊರಾಗೆ, ಒಂದು ದನಿನ ಆಸ್ಪತ್ರೆ ಸ್ವಾಮಿ ಅಂದ್ರೆ ಬಂದು ಕ್ಯೂ ನಿಂತ್ಕೊಂಡು ನಮ್ಮದಲ್ಲಿ ಕಟ್ಟಿ ಸ್ವಾಮಿ, ನಮ್ಮದಲ್ಲಿ ಕಟ್ಟಿ ಸ್ವಾಮಿ ಅಂತ ಬರೋರು. ಯಾಕಂದ್ರೆ ಒಂದು ಧರ್ಮದ ಕೆಲಸ ಅದು, ಪುಣ್ಯದ ಕೆಲಸ. ಒಂದು ಹಸುಗೆ, ದನಗಳಿಗೆ, ಪಶುಗಳಿಗೆ ಒಂದು ಆಸ್ಪತ್ರೆ ಮಾಡ್ತಾರೆ ಅಂದ್ರೆ ಅದರಿಂದ ನಮಗೆ ಪುಣ್ಯ ಬರ್ತದೆ, ಕಟ್ಟಿ ಸ್ವಾಮಿ ನಮ್ಮದಲ್ಲಿ ಅನ್ನೋರು. ಈಗ ಏನಿಲ್ಲ, ಕಟ್ಟಿರೋದನ್ನ ಬೀಳಿಸಿ ಹೊಸ್ದಾಗ್ ಕಟ್ತೀವಿ ಅಂದ್ರೆ ಕಟ್ಬೇಡ್ರಿ ಈಗ ನಮ್ದದು ಅಂತ ಮೊಮ್ಮಕ್ಳು ಬರ್ತಾರೆ. ಈಗ ಮೊದ್ಲ್ಯಾರು ಬರ್ತಿರ್ಲಿಲ್ಲ, ಮಕ್ಳು ಮೊಮ್ಮಕ್ಳು ಅವ್ರ ತಾತಿರ್ ಕೊಟ್ಟೋಗ್ಬಿಟ್ಟವ್ರೆ. ಈಗ ಅದೆಲ್ಲ ಹಳೇದಾಗಿದೆ ಅಂತ ನಿಮ್ಮೂರಲ್ಲಿ ಏನೋ ಬೀಳ್ಸ್ ನೋಡಿ ಬೇಕಾದ್ರೆ ಕಟ್ಸಿ, ಆಮೇಲೆ ಬರ್ತೈತೆ ನಿಮ್ಗೆ ಕಷ್ಟ ಆಮೇಲೆ ಏನು. ಅದೇ ತರ ಒಂದು ಅಂಗನವಾಡಿನ ಆಗ್ಲಿ, ಒಂದು ಎಂಥದ್ದು ಸ್ಕೂಲ್ ಬಿಲ್ಡಿಂಗ್ ಆಗ್ಲಿ, ಹಳೆ ಕಾಲದಲ್ಲಿ ಕಟ್ಬಿಟ್ಟವ್ರೆ, ಅವೆಲ್ಲ ಬಿದ್ದೋಗ್ತವೆ. ಈಗೇನೋ ಹೊಸ್ದಾಗ್ ಕಟ್ಟೋಕ್ ಹೋದ್ರೆ ಹುಡ್ಕೊಂಬರ್ತಾರೆ ಮೊಮ್ಮಕ್ಳು. ಬೆಂಗಳೂರಲ್ಲಿ ಇದ್ದೀನಿ ಸ್ವಾಮಿ ನಾನು, ನಮ್ದೊಂದು ಜಾಗ ಸ್ವಾಮಿ ಇದು, ನಮ್ಮ ಅಪ್ಪನ ಹೆಸರಾಗೈತೆ, ನಮ್ಮ ತಾತನ ಹೆಸರಲ್ಲಿ ಐತೆ ಅಂತ ಬಂದ್ಬಿಡ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಭೂಮಿಗೆ ಅಷ್ಟು ಹೆಚ್ಚು ಬೆಲೆ ಇದೆ ಇವತ್ತು. ನಿಮ್ ಕಡೆ ಎಲ್ಲ ಮೊದಲು ಒಂದು ಎಕರೆಗೆ ರೇಟ್ ಹೇಳೋರು ಎರಡು ಲಕ್ಷನೋ ಐದು ಲಕ್ಷನೋ, ಈ ಕುಂಟೆಗೆ ಐದು ಲಕ್ಷ ಹೇಳ್ತಾರೆ ಈಗ, ಎಕರೆಗಲ್ಲ ಈಗ. ಅಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಭೂಮಿ ಬೆಲೆ ದಿನೇ ದಿನೇ ಹೆಚ್ಚುತ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಆ ಹೆಚ್ಚಿದಷ್ಟು ಕೂಡ ಭೂಮಿ ಮೇಲೆ ಆಸೆನೂ ಕೂಡ ಜನರಿಗೆ ಜಾಸ್ತಿ ಆಗ್ತದೆ. ಅದರಿಂದ ಭೂಮಿ ದಾಖಲೆಗಳನ್ನ ಸರಿಯಾಗಿ ಇಟ್ಕೊಳ್ಳದೆ ಇದ್ರೆ ನೀವು ಸುಮ್ಮನೆ ಗೇಯ್ಕೊಂಡು ತಿನ್ಬೋದಷ್ಟೇ. ಓನರ್ ಎಲ್ಲೋ ಇರ್ತಾನೆ, ಯಾವತ್ತೋ ಒಂದ್ ದಿವಸ ಬರ್ತಾನೆ. ಈಗ ಇಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ಹೇಳ್ತಾ ಇದ್ರು, ಯಾವ್ದೋ ಊರಲ್ಲಿ ಒಂದು ರಸ್ತೆ ಬಿಡೋದಿಲ್ಲ, ಅಲ್ಲೆಲ್ಲ ತೊಂದರೆ ಕೊಡ್ತಾರೆ ಅಂತ. ಆ ಈ ಬರ್ಕೊಟ್ಟಿದ್ದು ಯಾರಪ್ಪ ಅದು? ಕಸಾಪುರದ್ದು. ಅದಕ್ಕೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಎ ಸಿ ಅವರು ತಹಶೀಲ್ದಾರರು ಅಲ್ಲಿ ಹೋಗ್ತಾರೆ. ಅಲ್ಲಿಗೆ ಅಲ್ಲಿ ಯಾವ್ದಾದ್ರು ವಿನಾಕಾರಣ ತೊಂದರೆ ಮಾಡಿದ್ರೆ ಅದೇನಿದೆ ನಿವಾರಣೆ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಹಾಗೇನೆ ನಮ್ಮ ಹೊಸಕೆರೆಯಲ್ಲೂ ಗೋವಿಂದಪ್ಪ ಅದು ಯಾವ್ದೋ ಮನೆ ಕಟ್ಟು ಕೋರ್ಟು ಕಚೇರಿ ಅಂತಾರೆ, ಯಾರೋ ಆಶ್ರಯ ಮನೆ ಅಂತೆ. ಆ ಕಡೆ ಕಿಟಕಿ ಪಟ್ಕಿ ಇಕ್ಕಳ್ದಂಗೆ ಇಲ್ಲೇ ಇದೆಯಾ, ಕಿಟಕಿ ಪಟ್ಕಿ ಇಕ್ಕಳ್ದಂಗೆ ನೋಡ್ಕೊಂಡು ಏನೋ ಕಟ್ಕೊಳಕ್ ಬಡವರು ಹಿಂಸೆ ಮಾಡೋದು ಬೇಡ, ಒಂದಿಷ್ಟು ನಿಂದೆ ಹೋದ್ರೆ ಹೋಗ್ಲಿ, ನಿನ್ನ ಹೆಸರು ಪರ್ಸನಲ್ ಬೇಕಾದ್ರೆ ಗೋವಿಂದಪ್ಪನ ಕೊಡುಗೆ ಅಂತ ಸುಮ್ಮನೆ ಇದ್ಬಿಡು. ಇದೆಲ್ಲ ಕೋರ್ಟು ಕಚೇರಿಗೆ ಹೋಗಿ ಏನು ಪ್ರಯೋಜನ ಆಗಲ್ಲ. ಅಕ್ಕಪಕ್ಕ ಇರೋರು ಯಾವಾಗಲೂ ಕಷ್ಟ ಸುಖಕ್ಕೆ ನಾವು ನಾವೇ ಅನುಸರಿಸ್ಕೊಂಡು ಹೋಗ್ಬೇಕು. ಅವ್ರು ನಮ್ಗೆ ಹಾಕ್ತಾರೋ ಬಿಡ್ತಾರೋ. ಆಮೇಲೆ ಇತ್ತೀಚೆಗೆ ಓಟ್ಗೋಸ್ಕರ ದ್ವೇಷ ಮಾಡುವಂಥವು ಇವೆಲ್ಲ ನಾವು ಯಾರೂ ಮಾಡಬಾರ್ದು. ಅದರಿಂದ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತದೆ. ಎಲ್ಲದಕ್ಕಿಂತ ನಿಮಗೆ ಹೆಚ್ಚು ಐಶ್ವರ್ಯ ಆಸ್ತಿ ಇದೇ ಇದ್ರೂ ಕೂಡ ಮನಸ್ಸಿಗೆ ನೆಮ್ಮದಿ ಇರ್ಬೇಕಲ್ಲ. ಯಾವ್ದು ಇಲ್ಲದೆ ಇರೋ ಅದಿರ್ಬೇಕು. ಅದು ಕೊಡೋದು ಯಾವಾಗಾದ್ರೆ ಇವೆಲ್ಲ ನಾವು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡಾಗ, ಹಳ್ಳಿಗಳಲ್ಲಾಗ್ಲಿ ಪಟ್ಟಣಗಳಲ್ಲಾಗ್ಲಿ ಎಲ್ಲೇ ಆಗ್ಲಿ ಅದು ಆಗ್ಲಿ ಅಂತೇಳಿ ಆಶಿಸ್ತೇನೆ. ಮತ್ತೆ ಮಿಡಿಗೇಶಿ ಹೋಬಳಿ ಮೊದಲಿಂದನೂ ಕೂಡ ನಮಗೆ ಆಶೀರ್ವಾದ ಮಾಡಿರುವಂತ ಜನ.
ಯಾವಾಗಲೂ ಅಷ್ಟೇ, ಯಾವ ಕಾಲದಲ್ಲೂ ನಮಗೇನು ಈ ಹೋಬಳಿನಲ್ಲಿ ನಾನು ಐನೂರು ಹೋಟೆಲ್ ಸೋತಾಗ್ಲೂ ಕೂಡ ಏನು ತೊಂದರೆ ಆಗಲಿಲ್ಲ. ಮೂವತ್ತೈದು ಸಾವಿರ ಲೀಡಲ್ಲಿ ಗೆದ್ದಾಗಲೂ ಕೂಡ ಇನ್ನೂ ಹೆಚ್ಚು ಆಶೀರ್ವಾದ ಮಾಡಿದ್ರೆ. ಸೊ ಹಾಗಾಗಿ ನಿಮ್ಮೆಲ್ಲರ ಜೊತೆನಲ್ಲಿ ಇರಬೇಕು, ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸಿ ನಾನು ಕೆಲಸ ಮಾಡಬೇಕು. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಏನಿದೆ ಇದನ್ನ ನಾನು ನಿರಂತರವಾಗಿ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಆ ಅಭಿಲಾಷೆ ಪೂರಕವಾಗಿ ನಾನು ಕೆಲಸನೂ ಮಾಡ್ತೇನೆ, ನೀವು ಸ್ಪಂದಿಸ್ತಾ ಇದ್ದೀರಿ ಅಂತ ಹೇಳಿ ನಾನು ಭಾವಿಸಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನಗೆ ಈ ರೀತಿಯ ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.